ನಮ್ಮ ರಾಜ್ಯದ ಮಂತ್ರಿಗಳಾದ ಪ್ರಿಯಾಂಕ ಖರ್ಗೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ, ಬಿಜೆಪಿಯ ಬಗ್ಗೆ ಅವರಿಗೆ ನಿರಂತರವಾಗಿ ಮನಸ್ಸಿಗೆ ಏನೆಲ್ಲ ಬರ್ತದಂತ ಗೊತ್ತಿಲ್ಲ, ಒಟ್ಟು ಸಂಘಟನೆಯ ಬಗ್ಗೆ ಮತ್ತು ಜಿಲ್ಲೆಯ ಬಗ್ಗೆ ತೀರಾ ಮನಸ್ಸಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಬಿಜೆಪಿಯ ಕಾರ್ಯಕರ್ತರಿಗೆ ನೋವಾಗುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಅವರ ಒಟ್ಟು ಮಾತಿನ ಅವಿವೇಕತನದ ಮಾತನ್ನು ಅವರು ಮಾತಾಡಿದ್ದಾರೆ. ಕರ್ನಾಟಕ ರಾಜ್ಯದ I T B T ಸಚಿವರಾಗಿ ಪ್ರಿಯಾಂಕ ಖರ್ಗೆ ಅವರು ಕರಾವಳಿ ಭಾಗದ ವಿರುದ್ಧ ನೀಡಿರುವಂತಹ ಹೇಳಿಕೆ ಹೇಳಿಕೆ ಅತ್ಯಂತ ದುರದೃಷ್ಟಕರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ರೀತಿಯ ಮಾರಕವಾದಂಥ ಒಂದು ಹೇಳಿಕೆಯನ್ನು ನಿನ್ನೆ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ನೀಡಿದ್ದಾರೆ. ಅವರು ಒಂದು ಸ್ಪಷ್ಟನೆಯನ್ನು ಕೊಡಬೇಕು. ನೀವು ಎರಡೂವರೆ ವರ್ಷಗಳ ಕಾಲದಿಂದ ರಾಜ್ಯದ I T B T ಮಂತ್ರಿಯಾಗಿದ್ದೀರಿ, ಬೇರೆ ಬೇರೆ ವಿಷಯಕ್ಕೆ ನಮ್ಮ ಜಿಲ್ಲೆಯ ಬಗ್ಗೆ ಬೇರೆ ಬೇರೆ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದೀರಿ. ಪ್ರಥಮವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀವು ನಮ್ಮ ಸಂಘಟನೆಯ ಬಗ್ಗೆ ಮಾತಾಡೋದಕ್ಕಿಂತ ನೀವು ಮಂತ್ರಿಗಳಾಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು, ನಮ್ಮ ಜಿಲ್ಲೆಗೆ ಎಷ್ಟು I T B ಟಿಗಳನ್ನು ನೀವು ಕೊಟ್ಟಿದ್ದೀರಿ, ಅದು ಪ್ರಾರಂಭ ಆಗಿದೆ, ಎಷ್ಟು ಜನರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ಯೋಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ ನೀಡುವ ನಿಟ್ಟಿನಲ್ಲಿ ನಿಮ್ಮ ವ್ಯವಸ್ಥೆ ಆಗಿದೆ, ಒಟ್ಟು ಎಷ್ಟು ಬಂಡವಾಳ ಹೂಡಿಕೆದಾರರನ್ನು ಕರ್ನಾಟಕ ರಾಜ್ಯ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷವಾಗಿ ತರುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ, ಇದರ ಅಂಕಿಅಂಶವನ್ನು ಪ್ರಥಮವಾಗಿ ನೀವು ಕೊಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನಿಮ್ಮ ಈ ಭಾಷೆ ಯಾವ ಥರದ್ದು ಅಂತ ನಮಗೆ ಅರ್ಥ ಆಗ್ತದೆ. ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ಸರಿಯಾದ ರೀತಿಯಲ್ಲಿ ನೀವು ಮಾಡಿರುವಂಥ, ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ಕೆಲಸ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನು ಕರ್ನಾಟಕದ ಜನತೆಗೆ ಕೊಡಬೇಕು. ನಿಮ್ಮ ಮನಸ್ಸೇ ಒಂದು ರೀತಿಯ ಜಿಹಾದಿ ಮನಸ್ಸು. ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರು ಮತ್ತು ನ್ಯಾಯಯುತವಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಿತ್ಯ ನಿರಂತರವಾಗಿ ಕೆಲಸ ಮಾಡುವ ಮಾಡ್ತಾ ಬಂದಿದ್ದಾರೆ. ನಿಮ್ಮ ಕಲಬುರಗಿ ಥರ ಅಲ್ಲ, ಇಲ್ಲಿಯ ಜನಪ್ರತಿನಿಧಿಗಳು ಕೂಡ, ಎಲ್ಲ ಪಾರ್ಟಿಯ ಜನಪ್ರತಿನಿಧಿಗಳು ಕೂಡ ಈ ಜಿಲ್ಲೆಯ ಅಭಿವೃದ್ಧಿಯ ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆಗಳನ್ನು ಯೋಚನೆಗಳನ್ನು ಮಾಡುವುದರ ಮುಖಾಂತರ ಇಲ್ಲಿಗೆ ದೇಶ ವಿದೇಶದಿಂದ ಜನ ಬರ್ತಾ ಇದ್ದಾರೆ, ವಿದ್ಯೆಗಾಗಿ ಬರ್ತಾ ಇದ್ದಾರೆ, ಉದ್ಯೋಗಕ್ಕಾಗಿ ಬರ್ತಾ ಇದ್ದಾರೆ ಮತ್ತು ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸವನ್ನು ಈ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಸಾಕಷ್ಟು ನಿಮ್ಮ ನಿಮ್ಮ ನೀವು ಮಂತ್ರಿ, ನಿಮ್ಮ ತಂದೆ ಮಂತ್ರಿ, ನಿಮ್ಮ ತಂದೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಿಮ್ಮ ಕುಟುಂಬವೇ ಎಲ್ಲ ಅಲ್ಲಿ ಮಂತ್ರಿ, ಇನ್ನೊಂದು ಮತ್ತೊಂದು ಆಗುದಿದ್ರೆ ನಿಮ್ಮ ಕುಟುಂಬವೇ ಆಗುದು. ಈ ತರ ನಿಮ್ಮ ಕೈಯಲ್ಲಿರುವಂತಹ ಸಂದರ್ಭದಲ್ಲಿ ಕೂಡ ನಿಮಗೆ ಕಲಬುರಗಿಯನ್ನು ಅಭಿವೃದ್ಧಿ ಮಾಡದವರು ಮಂಗಳೂರಿನ ಬಗ್ಗೆ ಮಾತಾಡ್ತೀರಿ, ಮಂಗಳೂರಿನ ಸ್ವಾಭಿಮಾನದ ಬಗ್ಗೆ ಮಾತಾಡ್ತೀರಿ, ಮಂಗಳೂರಿನ ಜನತೆಯ ಬಗ್ಗೆ ಕೀಳಾಗಿ ಮಾತಾಡ್ತಾ ಇದ್ದೀರಿ. ಇದನ್ನು ಅತ್ಯುಗ್ರ ಶಬ್ದದಲ್ಲಿ ನಾನು ಪಾರ್ಟಿ ಕಡೆಯಿಂದ ಖಂಡಿಸ್ತಾ ಇದ್ದೇನೆ. ನಮ್ಮ ಆರ್ ಎಸ್ ಎಸ್ ಅಂದರೆ ದೆವ್ವ, ಬಿ ಜೆ ಪಿ ಅಂದರೆ ದೆವ್ವದ ನೆರಳು ಅಂತ ಹೇಳಿದ್ದಾರೆ, ನಿನ್ನೆ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ನಾನು ಅವರಿಗೆ ಹೇಳಿಕೆ ಇಚ್ಛೆ ಪಡ್ತೇನೆ, ನಂಗೆ ಗೊತ್ತಿಲ್ಲ. ಪ್ರಿಯಾಂಕ್ ಖರ್ಗೆ ಅವರ ತಂದೆಯವರು ತಂದೆಯವರು ಈಗ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ. ನನಗೆ ಅನಿಸೋದು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇವರ ಕೆಳಗೆ ಇವರು ಕೆಲಸ ಮಾಡುವವರು. ನನಗೆ ಅನಿಸೋದು ಇವರು ಅಧ್ಯಕ್ಷರಾದರೂ ಅಧ್ಯಕ್ಷರಾದರೂ ಕೂಡ ಇವರು ಯಾವುದೇ ಕಾರಣಕ್ಕೆ ಯಾವುದೇ ನಿರ್ಣಯ ತಗೊಳ್ಳುವ ಹಾಗಿಲ್ಲ. ಇವರು ಯಾವುದಿದ್ರು ನಮ್ಮ ರಾಜ್ಯದ ವಿಷಯ ಬಂದಾಗ ಕೂಡ ಹೈಕಮಾಂಡ್ ಅಂತ ಹೇಳ್ತಾರೆ. ನನಗೆ ಅನಿಸೋದು ನಿಮ್ಮ ಹೇಳಿಕೆ, ನಿಮ್ಮ ತಂದೆಗೆ ಏನಾದರೂ ಹೇಳಿದಿರಾ ನೀವು, ಆ ಅವರ ನೆರಳು ಅಂತ ಹೇಳಿದ್ದೀರಾ? ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯ ನೆರಳು ನನ್ನ ತಂದೆ ಅಂತ ಏನಾದರೂ ಹೇಳಿದ್ದೀರಾ? ಈ ಥರ ನನಗೆ ಅನಿಸುದು. ಯಾಕಂದ್ರೆ ನಿಮ್ಮ ಹೇಳಿಕೆ ನೋಡುವಾಗ ಆ ಥರ ಅನಿಸ್ತದೆ. ಭಾರತ ಪುತ್ತೂರಿಗೆ ಸಂಬಂಧಪಟ್ಟ ಹಾಗೆ ಪುತ್ತೂರಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅಲ್ಲಿಯ ಶಾಸಕರು ಅಶೋಕ್ ರೈ ಅವರು, ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ವಿ ಬಿ ಜಿ ರಾಮ್ಜಿ ಆ ಒಂದು ಜನಜಾಗೃತಿ ಸಮಾವೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಅವರು ಭಾಷಣ ಮಾಡ್ತಾ ಮಾಡ್ತಾ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಾಕಷ್ಟು ಶಾಸಕರು ಹೇಳಿ ಹೇಳಿಕೆ ಕೊಡುವಂಥದ್ದು ಮತ್ತು ಒಟ್ಟು ರಾಜ್ಯದಲ್ಲಿ ಏನು ಅಭಿವೃದ್ಧಿಯ ಬಗ್ಗೆ ಇವತ್ತು ಹೇ ಸಿದ್ದರಾಮಯ್ಯ ಸರ್ಕಾರ ಹೇಳ್ಕೊಂಡು ಬರ್ತಾ ಇದೆ, ಅದನ್ನು ನಾನು ಅವರದೇ ಆಡು ಭಾಷೆಯಲ್ಲಿ, ಅವರ ಛಲವಾದಿ ನಾರಾಯಣ ಸ್ವಾಮಿಯವರ ಆಡು ಭಾಷೆಯಲ್ಲಿ ಅವರು ಸುಳ್ಳಿನ ಕಂತೆಯನ್ನು ಬಟ್ಟೆ ಬಿಚ್ಚುವ ರೀತಿಯಲ್ಲಿ ಬಿಚ್ಚಿಡ್ತೇನೆ ಎನ್ನುವ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ನನಗೂ ಸಹ ಅವರು ನಾನು ಮಾತಾಡುವಾಗ ಹೇಳಿದ್ದಾರೆ. ಆದರೆ ಅದನ್ನೇ ಆ ಹೇಳಿಕೆಯನ್ನು ಇಟ್ಟುಕೊಂಡು ಸನ್ಮಾನ್ಯ ಶಾಸಕ ಶಾಸಕರಾದ ಅಶೋಕ್ ರೈ ಅವರು ಅವರ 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 ಬಗ್ಗೆ ನಾಯಿ ಎಂಬ ಶಬ್ದವನ್ನು ಉಪಯೋಗ ಮಾಡಿದ್ದಾರೆ. ಅತ್ಯಂತ ದೊಡ್ಡ ರೀತಿಯಲ್ಲಿ ಅಭಿವೃದ್ಧಿ ಕೆಲಸವನ್ನ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಸಂಜೀವ ಮಠ ಈ ಸಂಜೀವ ಅಶೋಕ್ ರೈ ಅವರಿಗೆ ಈಗ ಪುತ್ತೂರಿನಲ್ಲಿ ಜನಪ್ರತಿನಿಧಿಯಾಗಿ ಜನ ಅವಕಾಶವನ್ನು ಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಯಾಗಿ ಮಾಡಿದ್ದಾರೆ. ಅವರು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮದು ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ಸಹಕಾರವಿದೆ, ಅದರಲ್ಲಿ ಏನು ಚರ್ಚೆ ಇಲ್ಲ. ಅಭಿವೃದ್ಧಿ ಮಾಡಿ ಮಾಡುವುದಕ್ಕೋಸ್ಕರನೇ ಅವರಿಗೆ ಜವಾಬ್ದಾರಿ ಕೊಟ್ಟಿರುವಂಥದ್ದು. ಆದರೆ ಅಭಿವೃದ್ಧಿ ಮಾಡುವ ಇದರಲ್ಲಿ ಹಿಂದೆ ಯಾರೆಲ್ಲ ಜನಪ್ರತಿನಿಧಿ ಇದ್ದ ಇದ್ರು ಅವರೆಲ್ಲ ಏನೂ ಮಾಡಲಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆ ಕೊಡುವಂಥದ್ದು ತಪ್ಪು. ಮತ್ತು ಈ ರೀತಿ ಅಸಂಬದ್ಧ ಮಾತುಗಳನ್ನು ಪ್ರಸ್ತಾಪ ಮಾಡೋದು ಕೂಡ ಅಷ್ಟೇ ತಪ್ಪು. ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಒಳ್ಳೆಯ ಸಂಸ್ಕೃತಿ. ನಮ್ಮ ಪುತ್ತೂರಿನ ಜನತೆ ಅಂತೂ ಅತ್ಯಂತ ಒಳ್ಳೆಯವರು, ಒಂದು ಸುಸಂಸ್ಕೃತ ಜನ ಅವರಿಗೆ ಮತ ಹಾಕಿರುವಂಥದ್ದು. ಅದು ಆ ಥರದ ಶಬ್ದ ಬಂದರೆ ಜನರಿಗೆ ಕೂಡ ಒಂದು ಮನಸ್ಸಿಗೆ ಭಾವನೆಗೆ ನೋವಾಗುವಂಥದ್ದು. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೊರ ಜಿಲ್ಲೆಯಿಂದ ಬಂದಿರುವಂಥ ರಾಜ್ಯದ ಪ್ರತಿಪಕ್ಷದ ನಾಯಕರಾಗಿ ಒಬ್ಬ ಹಿರಿಯರಾಗಿ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ಈ ಈ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಅವರನ್ನು ಅಷ್ಟು ಹಗುರವಾಗಿ ಉಲ್ಲೇಖ ಮಾಡುವಂಥದ್ದು, ಒಬ್ಬ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂಥ ಅವರ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡುವಂಥದ್ದು ಇದು ಸರಿಯಲ್ಲ. ಈ ರೀತಿ ಮಾತಾಡೋದನ್ನು ನಮ್ಮ ಸಂಘಟನೆ ಬಿ ಜೆ ಪಿ ಅತ್ಯುಗ್ರ ಶಬ್ದದಲ್ಲಿ ಖಂಡನೆ ಮಾಡ್ತದೆ. ಯಾವುದೇ ವ್ಯಕ್ತಿಯನ್ನ ಯಾವುದೇ ಸಂದರ್ಭದಲ್ಲಿ, ಅದು ಅಶೋಕ್ ರೈ ಆಗಿರ್ಬೋದು ಅಥವಾ ಇನ್ನೊಬ್ಬರು ಆಗಿರ್ಬೋದು, ನಾವು ಕೀಳು ಮಟ್ಟದಲ್ಲಿ ಮಾತಾಡುವಂಥ ಸಂಸ್ಕೃತಿ ನಮ್ಮದಾಗಬಾರದು. ನಮ್ಮ ಏನಿದ್ರು ರಾಜಕೀಯ ಚರ್ಚೆ ಇರ್ಬೋದು ಅಥವಾ ಅಭಿವೃದ್ಧಿ ಚರ್ಚೆ ಇರ್ಬೋದು, ಅದೊಂದು ಒಳ್ಳೆಯ ವಾತಾವರಣ ಮತ್ತು ಒಳ್ಳೆಯ ರೀತಿಯ ಶಬ್ದಗಳಲ್ಲಿ ನಮ್ಮ ಚರ್ಚೆಗಳಾಗಬೇಕು ಎನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.